ಈ ಸಲ ಕಪ್ ನಮ್ದೇ ಎಂದು ಆರ್ಸಿಬಿ ಬ್ಯಾನರ್ ಹಿಡಿದು ಇಡುಮುಡಿ ಹೊತ್ತು ಶಬರಿಮಲೆ ಮೆಟ್ಟಿಲು ಹತ್ತಿದ್ದ ಕನ್ನಪ್ಪನಹಳ್ಳಿ ಗ್ರಾಮದ ಯುವಕರು ಕೊನೆಗೂ ಸಿಕ್ತು ಜಯ. ಐಪಿಎಲ್ ಆರಂಭವಾಗುತ್ತಿದ್ದಂತೆಯೇ ಕಣ್ಣಿನಲ್ಲಿ ಕನಸು, ಮನದಲ್ಲಿ ನಂಬಿಕೆ, ತಲೆಗೆ ಇಡುಮುಡಿ ಹಾಕಿಕೊಂಡು ಶಬರಿಮಲೆ ಮೆಟ್ಟಿಲು ಹತ್ತಿದ್ದ ಯುವಕರು ಇಂದು ತಮ್ಮ ಒತ್ತಾಯದ ಫಲವನ್ನು ಅನುಭವಿಸುತ್ತಿದ್ದಾರೆ. ಹೌದು, ಕಳೆದ ಜನವರಿಯಲ್ಲಿ ಆರ್ಸಿಬಿಯ ಗೆಲುವಿಗಾಗಿ ತಪಸ್ಸು ಹಿಡಿದಿದ್ದವರು ಕೇವಲ ಭಕ್ತರಾಗಿರಲಿಲ್ಲ, ಕ್ರಿಕೆಟ್ ಪ್ರೇಮಿಗಳು ಕೂಡ. ಅಯ್ಯಪ್ಪನ ಹೆಸರಿನಲ್ಲಿ ಕೈಗೊಂಡ ಯಾತ್ರೆ, ಕಪ್ಪು ಬಟ್ಟೆ, ಆದರೆ ಹೃದಯದಲ್ಲಿ ಆರ್ಸಿಬಿಯ ಕೆಂಪು ಬೆಳ್ಳಿಯ ಕನಸು. ವಿರಾಟ್ ಕೊಹ್ಲಿ ಸೇರಿದಂತೆ ತಂಡದ ಇತರರು ಇರುವ ಬ್ಯಾನರ್ ಹಿಡಿದು ಈ ಸಲ ಕಪ್ ನಮ್ದೇ ಎಂದು ಕೂಗಿದವರು ಈಗ ಜಯಧ್ವನಿಯಾಗಿ ಮೃದಂಗದ ನಾದವಾಗಿ ಕೇಳಿಸುತ್ತಿದೆ. ಶಿಡ್ಲಘಟ್ಟ ತಾಲೂಕಿನ ಕನ್ನಪ್ಪನಹಳ್ಳಿ ಗ್ರಾಮದ ಯುವಕರು ಕ್ರಿಕೆಟ್ ಪ್ರೀತಿಯಲ್ಲಿ ಭಕ್ತಿಯ ಮಿಶ್ರಣ ಮಾಡಿದ್ದು, ಅದು ಇದೀಗ ಭಾರೀ ಚರ್ಚೆಗೆ ಕಾರಣವಾಗಿದೆ. ಜನವರಿ ತಿಂಗಳಿನಲ್ಲಿ ಐಪಿಎಲ್ ಇಂಡಿಯನ್ ಪ್ರೀಮಿಯರ್ ಲೀಗ್ ಟೂರ್ನಿಯಲ್ಲಿ ಆರ್ಸಿಬಿ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡಕ್ಕೆ ಜಯಕಾಂಕ್ಷಿಸಿ ಗ್ರಾಮದ ಕೆಲ ಯುವಕರು ಶಬರಿಮಲೆ ಯಾತ್ರೆ ಕೈಗೊಂಡು ಅಯ್ಯಪ್ಪನ ಹದಿನೆಂಟು ಮೆಟ್ಟಿಲು ಹತ್ತಿ ದರ್ಶನ ಪಡೆದಿದ್ದರು. ಈ ವೇಳೆ ಆರ್ಸಿಬಿ ತಂಡದ ನಾಯಕರು, ವಿಶೇಷವಾಗಿ ವಿರಾಟ್ ಕೊಹ್ಲಿ ಮೊದಲಾದವರ ಫೋಟೋಗಳಿರುವ ಬ್ಯಾನರ್ಗಳನ್ನು ಹಿಡಿದು ಈ ಬಾರಿ ಕಪ್ ನಮ್ದೇ ಎಂಬ ಘೋಷಣೆಗಳನ್ನು ಕೂಗುತ್ತಾ ಆರ್ಸಿಬಿ ಗೆಲುವು ಕೋರಿದ್ದರು. ಆರ್ಸಿಬಿಗೆ ಗೆಲುವು ಕೋರಿದ್ದವರು ಈ ಯಾತ್ರೆಯ ಚಿತ್ರಗಳು ಹಾಗೂ ವಿಡಿಯೋಗಳು ಸಾಮಾಜಿಕ ಜಾಲತಾಣಗಳಲ್ಲಿ ವ್ಯಾಪಕವಾಗಿ ಹರಿದಾಡಿದ್ದವು. ಇದೀಗ ಆರ್ಸಿಬಿ ತಂಡವು ಉತ್ತಮ ಪ್ರದರ್ಶನ ಪಡೆದು ಕಪ್ ಗೆದ್ದ ನಂತರ ಈ ಕನ್ನಪ್ಪನಹಳ್ಳಿ ಹುಡುಗರ ಸಂತೋಷಕ್ಕೆ ಮಿತಿ ಇರಲಿಲ್ಲ. ಮಂಗಳವಾರ ಮಧ್ಯರಾತ್ರಿ ಕನ್ನಪ್ಪನಹಳ್ಳಿಯ ದ್ವಾರ ಬಾಗಿಲು ಬಳಿ ಪಟಾಕಿಗಳಿಂದ ಹೊಳೆಯಿತು. ಊರ ಹೆಣ್ಣು ಮಕ್ಕಳು, ಮಕ್ಕಳು ಸೇರಿ ಈ ಖುಷಿಯ ಪಾಲುದಾರರಾದರು. ಟೀ ಶರ್ಟ್ ಮೇಲೆ ಆರ್ಸಿಬಿ ಲೋಗೋ, ಕೈಯಲ್ಲಿ ಸಿಹಿ ಹಂಚಿ ಬಾಯಲ್ಲಿ ನಮ್ದೇ ಕಪ್ ಎಂಬ ಘೋಷಣೆ ಕೂಗುತ್ತಾ ಸಂಭ್ರಮಿಸಿದರು. ಇನ್ನು ಈ ವಿಜಯದ ಹಿನ್ನೆಲೆಯಲ್ಲಿ ಊರ ಹಿರಿಯರು ಹೆಮ್ಮೆ ಪಟ್ಟಿದ್ದಾರೆ. ಇವೆಲ್ಲವನ್ನು ಈ ಘಟನೆಯಲ್ಲಿ ನೋಡಬಹುದು ಎಂಬ ಅವರುಗಳ ಮಾತುಗಳಲ್ಲಿ ಗ್ರಾಮದ ಸಾಂಸ್ಕೃತಿಕ ಬಿಂಬವು ಪ್ರತಿಬಿಂಬಿಸಿತು. ಅಯ್ಯಪ್ಪನ ಮೊರೆ, ಆರ್ಸಿಬಿಗೆ ಕಪ್, ಕಪ್ಪು ಬಟ್ಟೆಯೊಳಗೆ ಕೆಂಪು ಹೃದಯ, ಇಂಥದ್ದೇ ಕತೆಗಳಲ್ಲಿದೆ ನಮ್ಮ ನಾಡಿನ ಸತ್ವ.